ನನ್ನ ಟಾರ್ಗೆಟ್ ಮಾಡಿದೆ ಅಂದ್ರೆ ನಿನ್ನ ರಾಜಕೀಯ ಅವನತಿ ಅಂತ ಹೋಗ್ತೀಗ ನನ್ನ ಶಾಪ ನನಗೇನು ನುಕ್ಸಾನ್ ಇಲ್ಲ ನನಗೇನು ಹೆಂಡ್ರ ಮಕ್ಕಳಿಲ್ಲ ಅಳವರಿಲ್ಲ ಕರೆಯವ್ರಿಲ್ಲ ಕಟ್ಟೋರಿಲ್ಲ ನನ್ನ ಎಲ್ಲರಿಗೆ ನೀ ಬಂದಿ ಅಂತಂದ್ರ ನನಗೆ ಶಾಪ ನನಗೆಲ್ಲರಿ ನೀ ಟಾರ್ಗೆಟ್ ಮಾಡಿದೆ ಅಂದ್ರ ಚುನಾವಣಾ ನನ್ನ ಗುರಿ ಮಾಡಿದೆ ಅಂದ್ರ ನಿನ್ನ ಜಿಲ್ಲಾದ ಕಟ್ಟಿಕಲ್ ಕಟ್ಟಿಗೆ ಸುತ್ತಕಾಗಿ ಬಿಡೋದಿಲ್ಲ ಮಾಧ್ವಾನಂದ ರಾಣಿಯಾಗಿ ಶಪ ನಾವೇನು ಸನ್ಯಾಸಿ ತಮ್ಮ ಇಪ್ಪತ್ ನಾಲ್ಕು ತಾಸು ತೆರಿಗೆ ನಿಮ್ನಾಗ ನನಗೇನು ಹೊತ್ತು ಊಟ ಬೇಕಾಗಿಲ್ಲ ಲಾಕ್ಸರಿ ಬೇಕಾಗಿಲ್ಲ ಜೋಣಪ್ಗ ನನಗ ಮನಿನೂ ಕೊಡಮಿಲ್ಲ ತಮ್ಮ ಒಂದ ನೋಡಿ ತಾಯಿಂದ ರೊಟ್ಟಿ ತಂದಾರ ಯಾವಂದು ಅವಶ್ಯಕತೆ ಇಲ್ಲ ನಿಮಗ ಒಂದೊಂದು ರೊಟ್ಟಿ ತಂದು ಕೊಡ್ರಿ ಏನಂದ್ರ ಲಕ್ಷ ರೊಟ್ಟಿ ಅಕ್ಕ ಒಂದ್ ವರ್ಷ ಮಟ್ಟ ಐತೆ ನಿಮ್ಮಂತ ಸಾವಿರ ಮಂದಿ ಊಟ ಆಗ್ತಾರ ರಚಕ್ರಿಗೆ ನಾನು ನನಗ ರಥ ಕೊಡಮೇನಂದ್ರೆ ನಿಮ್ಗೊಂದು ಮೂರ್ನೂರು ರೂಪಾಯಿ ಕೊಡೋಣ ಅಂದ್ರೆ ಕೋಟಿ ಗಟ್ಲೆ ಏನ್ ಮಾಡೋದು ತಗೊಂಡ್ ತಿನ್ನೋದು ಎರಡ ಬಟ್ಟಿಲ್ಲ ಅದಕ್ಕೆ ಹೇಳಕ್ ಬಾಳ ಬಹಳ ಟಾರ್ಗೆಟ್ ಮಾಡ ನನಗ ಬಾಳ ಮಂದಿ ಮಂದಿ ಟಾರ್ಗೆಟ್ ಮಾಡಿ ಮಾಡಿ ಗಾಡಿ ಪಲ್ಟಿ ಮಾಡ್ಕೊಂಡು ಹೋಗ್ಯಾರ ಬಾ ಅರ್ಥ ಆಗಿ ಕೆಲವು ಮಂದಿ ಪಲ್ಟಿ ಮಾಡ್ಕೊಂಡು ಹೋಗ್ಯಾರ ಸುಮ್ಮದಾರ ಅವರ ನಾ ಏನು ಬೇದ್ರೆ ಸುಮಾದಾರ ಸ್ವಾಮಿ ಕಚ್ಚಿ ಕೈ ಬಯ ಸ್ವಚ್ಛದನ ತೆಣಿಕರ ಮಣ್ಣಾಕಿಲ್ಲೂ ಗೊತ್ತೈತಿ ಇದರ ಇಂಚಗೇರಿ ಮಠದ ಮರಿ ಐತಿ ಯಾವ್ದಾರೆ ಬೂದ್ಯಾಗ ತಿಪ್ಪ ಬಿದ್ದದಲ್ಲ ಇಂಚಗೇರಿ ಮಠದ ಮರಿ ಐತಿ ಇಂಚಗೇರಿ ಮಠದ ಮರಿ ಐತಿ ಹಿಡಿತಂದ್ರೆ ಬಿಡಂಗಿಲ್ಲ ಕೆನಕ್ ಬೇಡ ಆಗಬೇಡ ಮಣ್ಣಾಗಬೇಡ ನನಗ ಬಾ ಬಿಲ್ ಘೋಷಣೆ ಮಾಡ ಲಕ್ಷಾಂತರ ರೈತರ ಆಶೀರ್ವಾದ ನಿಮ್ಮ ತನಗಳ ಮ್ಯಾಗಿರ್ಲಿ ಪಕ್ಷಾತೀತವಾಗಿ ನೀ ಬಿಜೆಪಿ ಇರು ಕಾಂಗ್ರೆಸ್ ಇರು ಜೆಡಿಎಸ್ ಇರು ಬೇರೆನವ್ ಇರು ನಮಗೆ ಯಾವುದೋ ರಾಜಕಾರಣ ಅವಶ್ಯಕತೆ ಇಲ್ಲ ಪಕ್ಷ ಅವಶ್ಯಕತೆ ಇಲ್ಲ ಜಾತಿ ಅವಶ್ಯಕತೆ ಇಲ್ಲ ಅದಕ್ಕೆ ನಿನ್ನೆ ಹೇಳಿಲ್ಲ ಸಾವಿರದ ಒಂಬೈನೂರ ಎಂಬತ್ತರ ರಂಜನ್ ಸ್ವಾಮಿ ಅವರು ರಾಜಕೀಯ ಅವ್ರನ್ನ ತಹಸೀಲ್ದಾರ್ನ ಡಿ ಸಿ ಅವ್ರ ನಡೆಸ್ಕೊಂಡ ಪಾಠ ಹೇಳುತ್ತಿದ್ರು ಇವತ್ತೆ ಸಾವಿರದ ಇಪ್ಪತ್ತೈದರೊಳಗೆ ಚುನಪ್ಪ ಪೂಜಾರಿ ನೇತೃತ್ವದೊಳಗ ಒಳಗ ಎಂಪಿ ಎಂಎಲ್ ಗುರ್ಲಾಪುರ ಪ್ರಾಶ್ನ ಪಾಠ ಹೇಳಾಕತ್ತೀವಿ ತಾಕತ್ತು ಹಳೆ ಬಂದಾಯ್ತು ಐವತ್ತು ರೂಪಾಯಿ ಐದು ರೂಪಾಯಿ ಪೆಟ್ರೋಲ್ ಅವರು ಮಂಡ ಹಚ್ಚಿದ್ರೆ ನಿಮಗೆ ಏ ತಮ್ಮ ನೀವು ಕುಂತವರು ಶಾಂತ ಕೊಟ್ಟು ನೀವೇ ನಂಜುಂಡ ಸ್ವಾಮಿ ಅವರು ಎಚ್ ಎಸ್ ರುದ್ರಪ್ಪನವ್ರು ಎರಡೇ ಸುಂದ್ರೇಶ್ವರವ್ರು ಬಾಬಾಗ ಇವರೆಲ್ಲಾ ಇವರೆಲ್ಲ ಕೂಡ ರೈತ ಹುಟ್ಟು ಹಾಕಿದ್ರು ಯಾಕೆ ಹುಟ್ಟ ಹಾಕಿದ್ರು ಅಂತಂದ್ರ ಬರೀ ಇಬ್ಬರು ರೈತರ ಬ್ಯಾಂಕ್ ಗುಲಿಬಾರದಕ್ಕಾಗಿ ರೈಸ್ ಸಂಘ ಕೂಡ್ಕೊಂತ ಮಾತಾಡ್ಕೊಂತ ಮಾತಾಡ್ಕೊಂತ ಬೇಡ ಇದು ರೈತ ಸಂಘ ಮಾಡೋದಂತ ಕಟ್ಟಿದ್ರು ಇವತ್ತು ಗುರ್ರಾಪುರ್ ಕ್ರಸದ್ ಏನು ಬೆಂಕಿ ಹತ್ತದ ಅಂತಂದ್ರ ನಮ್ಮ ರಾಜಕೀಯ ಅವನತಿ ಆಗುವಂತ ಕಾಲವನ್ನು ಬೆಂಕಿ ಹತ್ತದ ಇವರಿಗೆಲ್ಲ ಏ ತಮ್ಮ ನಾವೇನ್ ನಿಮ್ಮ ರಾಜಕೀಯ ಅವನತಿ ಮಾಡಕ್ ಬಂದಿಲ್ಲ ಜಾತಿ ಮಾಡಕ್ಕೆ ಬಂದಿಲ್ಲ ಯಾವುದೇ ಮನೆತನ ವಿರೋಧ ಮಾಡಕ್ ಬಂದಿಲ್ಲ ನಿಮಗ ನಮಗೇನು ಸೀಮಿ ಇಲ್ಲ ನಾವು ಚೆನ್ನಾಗಿ ರೈತನ ಗೋರಿನಾಗ ರಾಜಕಾರಣ ಮಾಡಿ ಸಾವಿರ ಸಾವಿರ ಲಕ್ಷ ಕೋಟಿ ಮಾಡ್ಕೊಂಡಿರಿ ನಾಳೆ ಸತ್ತರಂದ್ರ ಸಾವಿರ ಕೋಟಿ ಟ್ರೆಜರಿ ನಿಮ್ಮ ಒಳಗಿಡಂಗಿಲ್ಲ ಮೇನ್ಯಾಗಿನ ಬೆಳ್ಳಿ ಹುಡುಗಾರಿದ್ರು ಕತ್ತ ಶುವರೆಗೆ ತಕ್ಕಂತಾರು ಬಹಳ ದಟ್ಟಿದ್ರೆ ಹರಿತಾವ ಶರೀರ ಅಂತ ಅಂತೇಳಿ ಅರ್ಥ ಮಾಡ್ಕೋರಿ ನಾಲ್ಕು ದಿನ ರೈತ ಕಣ್ಣೀರು ಹಾಕೋತಿದ್ದಿ ಕುಂತಾನ ರಾಜಕಾರಣ ಮಾಡ್ರಿ ನಮಗೆ ಇರೋದಿಲ್ಲ ಬೆಳಗಾವಿ ಜಿಲ್ಲಾದ ಎಷ್ಟು ಕ್ಷೇತ್ರದ ಎಂಎಲ್ಎಗಳಾಗಿರಿ ಸಾದಾ ಸೀದಾ ರೋಡ್ ಮೇಲೆ ತಿರ್ಗಾಡುವಂತವ್ರನ್ನ ಎಂಎಲ್ಎ ಮಾಡಿವಿ ನಾ ಚಿಕ್ಕ ಬರಂಗಿಲ್ಲ ಒಂದ್ ಅರ್ಥ ಮಾಡ್ಕೋರಿ ನಾ ಯಾಕೆ ಮಾತಾಡಕತ್ತೀನಿ ಅಂತಂದ್ರೆ ನಾವೇನ್ ನಿಮ್ಮ ಮನಿದ ನಿನ್ನ ಆಸ್ತಿ ನಿನ್ನ ಪಿತ್ತಾರ ಆಸ್ತಿ ಕೇಳಕ್ ಬಂದಿಲ್ಲ ಜಿಲ್ಲಾಧಿಕಾರಿಗಳಿಗೆ ಗೌರವ ಕೊಡ್ರಿ ಇಲ್ಲೇನು ಹೋಗ್ಯಾರ ನಾವು ಕೇಳಿದ ರೇಟಿಗೆ ಏನೈತಲ್ಲ ಎಲ್ಲಾ ಫ್ಯಾಕ್ಟರಿ ಅವ್ರು ಸಹಕಾರ ಕೊಡ್ರಿ ನಾನು ಚುನಪ್ಪ ಮೂವತ್ತೊಂದು ಜಿಲ್ಲಾ ಕೇಂದ್ರ ಕೂಡಿ ಕರೆ ಕೊಟ್ಟಿವಂದ್ರ ರಾಜ್ಯದ ಎಲ್ಲಾ ರಸ್ತೆ ಬಂದ್ ಮಾಡಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮಾಡಬೇಕಾಗ್ತೈತಿ ಇದು ಸರ್ಕಾರ ಹಿಡಿದು ಹೋಗುತ್ತಾ ಹೋಗ್ತದ ಯಾವುದರೇ ರಾಜಕೀಯ ಅಂಜಿ ಸಕ್ರಿಯ ಸಚಿವ ಬರ್ಲಾರ್ದ ಮನೆಯಾಗ ಕುತ್ತಿಯಲ್ಲ ನಾಳೆ ಬಿಜಾಪುರ ಜಿಲ್ಲಾ ಕರೆ ಕೊಡ್ತೀವಿ ನಿನ್ನ ಮನೆಯಾಗಿಂದು ಹೊರಗೆ ಬಿಡಂಗಿಲ್ಲ ಸಕ್ರಿಯ ಸಚಿವ ಮನೆ ಬಿಟ್ಟು ಹೊರಗೆ ಬಿಡಂಗಿಲ್ಲ ಅರ್ಥ ಮಾಡ್ಕೋ ಹೋರಾಟ ಬೇರೆ ರೂಪ ತಗೊಳ್ತಾ ಏ ತಮ್ಮ ಮಾತಾಡಂಗಿ ಏ ಯಾರು ಬಂದವರು ಬರ್ತಾರ ಹಾ ನಮ್ಮವ್ರು ಬಿಡು ಬಂದವ್ರು ಬರ್ತಾರ ಬಾಳ ಅವ್ರಿಗೆ ಗೌರವ ಕೊಡಬೇಡ್ರಿ ನೀವು ರಾಜಕೀಯವ್ರು ಬರ್ಲಿಕ್ಕೆ ಕುಂಡಲಿ ಹೋಗ್ಲಿ ಅವ್ರು ಹಾ ಅವ್ರಿಗೆ ಹೆಂಗ್ ಮಾಡಿ ನಮ್ಗೆ ತೆಲ ಕುರವ್ರೆಲ್ಲ ಬಟ್ಟೆ ಕುಡ್ಬೇಡ್ರಿ ರೈತರಿಗೆ ಗೌರವ ಕೊಡ್ರಿ